ನಮಸ್ಕಾರ ಎಲ್ಲರಿಗೂ, ನಮ್ಮ ಕಲಾಪ್ರಪಂಚ ಚಾನಲ್ಗೆ ಸ್ವಾಗತ. ದೀಪಗಳ ಸಾಲು, ಸಿಹಿ ತಿಂಡಿಗಳ ಸಡಗರ, ಹೊಸ ಬಟ್ಟೆಗಳ ಸಂಭ್ರಮ, ಆಹಾ, ನೆನಪಿಸಿಕೊಂಡ್ರೆ ಮನಸ್ಸಿಗೆ ಸಂತೋಷ. ಹೌದು, ನಾವಿವತ್ತು ಮಾತಾಡ್ತಿರೋದು ನಿಮ್ಮೆಲ್ಲರ ನಮ್ಮೆಲ್ಲರ ಅಚ್ಚುಮೆಚ್ಚಿನ ದೀಪಾವಳಿಯ ಹಬ್ಬದ ಬಗ್ಗೆ. ಸುಂದರವಾಗಿ ಅಲಂಕರಿಸಿದ ದೀಪಗಳು ಮತ್ತು ರಂಗೋಲಿಯ ಹಾಗೂ ಪೂಜೆಗಳ ಸಂಭ್ರಮ ಅಂತಲೇ ಹೇಳ್ಬೋದು. 2025ರಲ್ಲಿ ದೀಪಾವಳಿ ಹಬ್ಬ ಯಾವಾಗ ಬರುತ್ತೆ, ಮುಖ್ಯ ಲಕ್ಷ್ಮೀ ಪೂಜೆಯ ದಿನಾಂಕ ಮತ್ತು ಶುಭ ಮುಹೂರ್ತ ಏನು, 5 ದಿನಗಳ ಈ ಮಹಾ ಹಬ್ಬದ ಹಿಂದಿನ ಮಹತ್ವವೇನು, ಈ ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಚಾನಲ್ನ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಈ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವರ್ಷ ದೀಪಾವಳಿ ಹಬ್ಬವು ಒಟ್ಟು 5 ದಿನಗಳ ಸುದೀರ್ಘ ಆಚರಣೆಯಾಗಿದ್ದು ಅಕ್ಟೋಬರ್ 18, 2025 ಶನಿವಾರದಂದು ಪ್ರಾರಂಭವಾಗುತ್ತದೆ. ಈ ದಿನ ಧನತ್ರಯೋದಶಿ. ಈ ದಿನ ಚಿನ್ನ, ಬೆಳ್ಳಿ ಅಥವಾ ಹೊಸ ಪಾತ್ರೆಗಳನ್ನು ಖರೀದಿಸುವುದು ಅತ್ಯಂತ ಶುಭಕರ ಎಂದು ಹೇಳುತ್ತಾರೆ. ಇದು ಸಂಪತ್ತು ಮತ್ತು ಆರೋಗ್ಯಕ್ಕಾಗಿ ಧನ್ವಂತರಿಯ ದೇವಿಯನ್ನು ಆರಾಧಿಸುವ ದಿನ. ಧನ್ವಂತರಿ ದೇವಿ ಮತ್ತು ಆಭರಣ ಖರೀದಿ ಮಾಡೋದಕ್ಕೆ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಹಾಗೆ ಎರಡನೇ ದಿನ ನರಕ ಚತುರ್ದಶಿ. ಈ ದಿನ ಶ್ರೀಕೃಷ್ಣನು ನರಕಾಸುರನನ್ನು ಸಂಹರಿಸಿದ ವಿಜಯದ ಸಂಕೇತವಾಗಿ ಬೇಗ ಎದ್ದು ಅಭ್ಯಂಜನ ಸ್ನಾನವನ್ನು ಮಾಡಿ ಹೊಸ ಬಟ್ಟೆಯನ್ನು ಧರಿಸಲಾಗುತ್ತದೆ. ಹಾಗೆ ಮೂರನೇ ದಿನ ಲಕ್ಷ್ಮೀ ಪೂಜೆ, ಮುಖ್ಯ ದೀಪಾವಳಿ ಅಂತಲೇ ಹೇಳ್ಬೋದು. ಸಂಜೆ ಪ್ರದೋಷ ಕಾಲದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಮನೆ ತುಂಬ ದೀಪ ಹಚ್ಚಿ ಕತ್ತಲನ್ನು ಓಡಿಸಿ ಸಮೃದ್ಧಿಯನ್ನು ಬರಮಾಡಿಕೊಳ್ಳಬೇಕು. ಲಕ್ಷ್ಮೀ ಪೂಜೆ ಮತ್ತು ದೊಡ್ಡದಾದ ರಂಗೋಲಿಯನ್ನು ಹಾಕುವುದೇ ಒಂದು ಒಳ್ಳೆ ಸಂಭ್ರಮ ಅಂತಲೇ ಹೇಳ್ಬೋದು. ಹಾಗೆ ನಾಲ್ಕನೇ ದಿನ ಬಲಿಪಾಡ್ಯಮಿ. ನಮ್ಮ ಕರ್ನಾಟಕದ ಹಲವು ಭಾಗಗಳಲ್ಲಿ ಬಲಿ ಚಕ್ರವರ್ತಿಯನ್ನು ಪೂಜಿಸಿ ದನಕರುಗಳನ್ನು ಅಲಂಕರಿಸಿ ಗೋಪೂಜೆ ಮಾಡಲಾಗುತ್ತದೆ. ಇದು ಪ್ರಕೃತಿ ಮತ್ತು ಪ್ರಾಣಿ ಸಂಪತ್ತಿಗೆ ಗೌರವವನ್ನು ಸಲ್ಲಿಸುವ ದಿನ ಅಂತಲೇ ಹೇಳ್ಬೋದು. ಹಾಗೆ ಐದನೇ ದಿನ ಬಾಯ್ ದೂಜ್ ಅಂತ ಹೇಳ್ತಾರೆ. ಅಂದರೆ ಸಹೋದರ ಸಹೋದರಿಯರ ಪ್ರೀತಿಯ ಸಂಕೇತವಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಅಂದರೆ ಸಹೋದರರಿಗೆ ಸಹೋದರಿಯರು ಆರತಿ ಮಾಡುವ ಮೂಲಕ ಈ ಹಬ್ಬವನ್ನು ಆಚರಿಸಲಾಗುತ್ತದೆ ಎಂದು ಹೇಳುತ್ತಾರೆ. ಈ ಮೂಲಕ 5 ದಿನಗಳ ದೀಪಾವಳಿ ಹಬ್ಬಕ್ಕೆ ಮುಕ್ತಾಯವನ್ನು ಹಾಡಲಾಗುತ್ತದೆ ಅಂತ ಹೇಳ್ತಾ ಈ ಹಬ್ಬಗಳ ಮಹತ್ವವೇನಂತ ತಿಳಿದುಕೊಳ್ಳೋಣ. ದೀಪಾವಳಿ ಹಬ್ಬ ಎನ್ನುವುದು ಕೇವಲ ದೀಪ ಹಚ್ಚುವ ಹಬ್ಬ ಅಲ್ಲ, ಇದು ಕತ್ತಲೆಯ ಮೇಲೆ ಬೆಳಕಿನ ವಿಜಯವನ್ನು ಸಾರುತ್ತದೆ ಅಂತ ಹೇಳ್ತಾರೆ. ರಾಮನು ರಾವಣನ ಸೋಲಿಸಿ ಅಯೋಧ್ಯೆಗೆ ಮರಳಿದಾಗ ಇಡೀ ನಗರವು ದೀಪಗಳಿಂದ ಪ್ರಕಾಶಮಾನವಾಗಿ ಬೆಳಗಿತು. ಹಾಗಾಗಿ ನಮ್ಮೊಳಗಿನ ಕೆಟ್ಟ ಯೋಚನೆಗಳನ್ನು ಅಳಿಸಿ ಜ್ಞಾನದ ದೀಪವನ್ನು ಹಚ್ಚುವ ಮೂಲಕ ಈ ದೀಪಾವಳಿಯ ಹಬ್ಬವನ್ನು ಆಚರಿಸೋಣ. ದೀಪಗಳನ್ನು ಸಾಲ ಹಚ್ಚಿ ಆಚರಿಸಿ. ಹಾಗಾಗಿ ಈ 2025ರ ದೀಪಾವಳಿಯನ್ನು ಪಂಚಾಂಗದ ಪ್ರಕಾರ ಆಚರಿಸಿ ಎಂದು ಹೇಳ್ತಾ, ನಿಮ್ಮ ಮನೆಗೆ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ತರುವ ಈ ಹಬ್ಬವನ್ನು ನೀವು ಹೇಗೆ ಆಚರಿಸುತ್ತೀರಿ ಎಂದು ನಮ್ಮ ಚಾನಲ್ಗೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಮಾಹಿತಿ ಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ, ಅಲ್ಲಿಯವರೆಗೂ.